Hi, hello friends, welcome back to the channel. ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ ವಿಡಿಯೋನ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿ. ಸೊ ನಾನು ಕುಂದ ಉತ್ಸವದ ವೀಡಿಯೋನ ಅಪ್ಲೋಡ್ ಮಾಡಿರಲಿಲ್ಲ. ಸೊ ಆ ವಿಡಿಯೋನ ಅಪ್ಲೋಡ್ ಮಾಡೋಣ ಅಂತ ಎಡಿಟಿಂಗ್ ಮಾಡಿ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ.
ಎಲ್ಲದ ನಂಗೆ
ಸೊ ಫಸ್ಟಿಗೆ ನಾವು ಕುಂದ ಉತ್ಸವಕ್ಕೆ ಹೋಗೋಕೆ ಮುಂಚೆ ಗುಡಿ ಬೀಚ್ ಹತ್ರ ಹೋಯಿತು. ತುಂಬ ಪೀಸ್ಫುಲ್ ಅನಿಸುತ್ತೆ ಸಂಜೆ ಟೈಮಲ್ಲೆಲ್ಲ ಹೋದರೆ, ನೆಮ್ಮದಿ ಅನಿಸುತ್ತೆ. ಸೊ ಅಲ್ಲಿಂದ ಒಂದೆರಡು ಶಾರ್ಟ್ಸ್ ವೀಡಿಯೋನೆಲ್ಲ ತಕ್ಕೊಂಡೆ.
ಗಂಬ ಇಲ್ಲಿ
ಅಲ್ಲಿಂದ ನಾನು ಕುಂದ ಉತ್ಸವಕ್ಕೆ ಹೋದ್ವಿ.
ಕಲ್ಲ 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 ಕಲ್ಲ.
ಅಲ್ಲಿ ಏನೇನು ಆಯಿತು ಅಂತ ನಾನು ಡೈರೆಕ್ಟ್ ವೀಡಿಯೋನ ಅಪ್ಲೋಡ್ ಮಾಡ್ತೀನಿ.
ಹ್ಮ್ ಇಲ್ಲಿ
ಹಾಗೆ ಸಂಜೆ ಪ್ರೋಗ್ರಾಮ್ಗೆ ಲೇಟ್ ಆಗಿತ್ತು. ಫಸ್ಟಿನ ದಿನ ಬೇಗನೆ ಸ್ಟಾರ್ಟ್ ಆಯಿತು, ಸೆಕೆಂಡ್ ಡೇ ಮಾತ್ರ ಸ್ವಲ್ಪ ಲೇಟ್ ಆಯಿತು. ಸೊ ನಾನು ಸೆಕೆಂಡ್ ಡೇ ಹೋಗಿರೋದ್ರಿಂದ ನನಗೆ ನೈಟ್ ಪ್ರೋಗ್ರಾಮ್ ನೋಡಲಿಕ್ಕಾಗಿಲ್ಲ. ಎಷ್ಟು ಸಾಧ್ಯನೋ ಅಷ್ಟು ವೀಡಿಯೋನ ಮಾಡ್ಕೊಂಡು ಬಂದಿದ್ದೀನಿ. ಸೊ ಎಂಟ್ರೆನ್ಸಲ್ಲಿ ಈ ರೀತಿಯಾಗಿತ್ತು. ಮುಂದೆ ನೀವೇ ನೋಡಿ, ಈ ರೀತಿಯಾಗಿ ಒಳಗೆ ಹೋದ್ವಿ. ಸಂಜೆ ಒಂದು 6, 6:30 ಆಗಿತ್ತು ಅನಿಸುತ್ತೆ ಹೋಗುವಾಗ.
ಬುಲೆ.
ಸೊ ತುಂಬ ಚೆನ್ನಾಗಾಯಿತು.
ತೋರಿ ಶಾಮಿ ಕಾಣಿ ಮಗ
ನೀವು ನೋಡ್ತಾ ಹೋಗಿ, ವೀಡಿಯೋನ ಇದ್ದ ಹಾಗೆ ಅಪ್ಲೋಡ್ ಮಾಡ್ತೀನಿ.
ಅಲ್ಲಿ ಕಾಣಿ ಗಾಳಿ ಪಟ್ ನಂಗೆ ಹಂಗಿಂದೆಲ್ಲ ಗಾಮ್ಗೆ ಇಷ್ಟ ಮೇಲೆ ಹಾರತ್ತಲ್ಲ.
ಎಂತದ ಬಾಬು ಮೇಲೆ ಹಕ್ಕಿಗ
ಹ್ಮ್ ಹ್ಮ್
ಬಿಲ್ಕ ಬಾಬಾ.
ಮನೆಗಿತ್ತಲ್ಲ, ಮನೆಗಿದ್ದದ್ದು ಬೇಡ, ಇಲ್ಲಿದ್ದದ್ದು ಬೇಕಾ? ಈಗ ಪುಗ್ಗಿ ಮಾಡ್ತಾರ.
ಬಾಬು ಹಕ್ಕಿ ಎಲ್ಲಿತ್ತು ಬಾಬು? ಇವಳು ಹಕ್ಕಿನೇ ಕಾಣ್ತಿ. Thank you.
ಹ್ಮ್ ಹ್ಮ್
ಆ ಥರದ ಐಸ್ ಕ್ರೀಮ್
ಎಲ್ಲ.
ಅದು ಲಾಸ್ಟ್ ಇತ್ತು.
ಇದು 150.
ಎಷ್ಟು ಗಂಟೆಗೆ ಸ್ಟಾರ್ಟ್ ಆಗ್ತೇನಲ್ಲ?
ನೋಡ್ರಿ, ಎಲ್ಲಿ ಬಾಬು, ಎಲ್ಲಿ ಎಲ್ಲಿ ತೋರ್ಸು, ಎಲ್ಲಿ ತಿರುಗುತ್ತೆ ತೋರ್ಸು. ಬಾ ಬಾ ಬಾಬು. ನಮಗೆಂತ ಇತ್ತು ಕಣೆ, ಮೊನ್ನೆ ಅಂತ ಬೇಕಾ?
ಬೇಡದೆ.
मेरी झोपड़ी के भाग आज खुल जाएंगे, राम आएंगे।
ಸ್ಟಾರ್ಟ್ ಆಯ್ತಾ?
ಬಾಬು ಇಲ್ಕಂಡ್.
ನೀರೆಲ್ಲಿದೆ ಬಾಬು? ನೀರು, ನೀರು, ನೀರು ಕಾಣ್ ನೀರು. ಮತ್ತೆ ಬಿಡಿ ಪಾಪ.